ನಮಸ್ತೆ ಸ್ನೇಹಿತರೆ, ನಿಮಗೂ ಕೂಡ ನನ್ನ ರೀತಿ ತುಂಬ ನ್ಯಾಚುರಲ್ ಆಗಿರುವಂಥ ಹೇರ್ ಡೈಯನ್ನು ಬಳಸೋದು ಇಷ್ಟ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಒಂದು ಹೇರ್ ಡೈ ಏನಿದೆ ಇದು ತುಂಬ ನ್ಯಾಚುರಲ್ ಆಗಿರುವಂಥ ರೀತಿಯಲ್ಲೇ ನಮ್ಮ ಕೂದಲನ್ನು ಕಪ್ಪಾಗಿಸುತ್ತೆ, ಒಂದು ಒಳ್ಳೆಯ ಕಲರನ್ನು ನೀಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆಲ್ಲ ಕೂದಲು ತುಂಬ ಡಲ್ ಆಗಿದೆ, ರಫ್ ಆಗಿದೆ, ಒರಟಾಗಿದೆ ಅಂತಂದರೆ ಆ ಒಂದು ಕೂದಲನ್ನು ತುಂಬ ಸಾಫ್ಟ್ ಮಾಡಲಿಕ್ಕೆ, ಹೊಳೆಯುವಂತೆ ಮಾಡಲಿಕ್ಕೆ, ತುಂಬ ಸ್ಮೂತ್ ಆಗುವಂತೆ ಮಾಡಲಿಕ್ಕೆ ಇವತ್ತಿನ ಈ ಒಂದು ರೆಮಿಡಿ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಏನು ಹೆಚ್ಚಾಗಿರುವಂತಹ ಬಿಳಿ ಕೂದಲಿಗೆ ಒಂದು ಒಳ್ಳೆಯ ಬಣ್ಣವನ್ನು, ಅದು ಕೂಡ ನ್ಯಾಚುರಲ್ ಆಗಿರುವಂಥ ರೀತಿಯಲ್ಲಿ ಒಂದು ಒಳ್ಳೆಯ ಬಣ್ಣವನ್ನು ನೀಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾದರೆ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲಿಗೆ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ನಿಮಗೆ ಎಷ್ಟು ಡೈಯನ್ನು ಅಪ್ಲೈ ಮಾಡ್ಕೊಳ್ಬೇಕು, ಎಷ್ಟು ಡೈ ಬೇಕಾಗಿರುತ್ತೋ ಅಷ್ಟು ಪ್ರಮಾಣದಲ್ಲಿ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳಿ. ನಿಮ್ಮ ಹೇರ್ ತುಂಬ ಕಡಿಮೆ ಇದೆ ಅಂದರೆ ಕಡಿಮೆ ಕೂಡ ತೊಗೊಳ್ಬೋದು, ಅಥವಾ ತುಂಬ ಉದ್ದನಾಗಿದೆ ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಕೂಡ ನೀವಿಲ್ಲಿ ತೊಗೊಳ್ಬೋದು. ನಂತರ ಇದರೊಟ್ಟಿಗೆ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಇನ್ಸ್ಟೆಂಟ್ ಕಾಫಿ ಪೌಡರ್ ಪೌಚ್, ಅಂದರೆ 1 ಟೀ ಸ್ಪೂನ್ ಆಗೋಷ್ಟು ಈ ಒಂದು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಇದರೊಟ್ಟಿಗೆ ಸೇರಿಸ್ಕೊಳ್ಬೇಕು. ನೋಡಿ, ಕಾಫಿ ಪೌಡರ್ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ಕೂದಲು ಇನ್ಸ್ಟೆಂಟಾಗಿ ಒಂದು ಒಳ್ಳೆಯ ಬಣ್ಣಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಏನು ಬಿಳಿ ಕೂದಲಿರುತ್ತೆ ಅದಕ್ಕೆ ಒಂದು ಒಳ್ಳೆಯ ನ್ಯಾಚುರಲ್ ಆಗಿರೋಂಥ ಬಣ್ಣವನ್ನು ನೀಡಲಿಕ್ಕೆ ಈ ಒಂದು ಕಾಫಿ ಪೌಡರ್ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಅದು ಅಲ್ಲದೆ ಕೂದಲು ತುಂಬ ಡ್ರೈ ಆಗಿದೆ, ರಫ್ ಆಗಿದೆ, ಒರಟಾಗಿದೆ ಅಂದರೆ ಅದನ್ನು ತುಂಬ ಸಾಫ್ಟ್ ಮಾಡಲಿಕ್ಕೆ ಒಂದು ಒಳ್ಳೆಯ ಹೊಳಪನ್ನು, ತಕ್ಷಣದಲ್ಲೇ ಒಂದು ಒಳ್ಳೆಯ ಹೊಳಪನ್ನು ನೀಡಲಿಕ್ಕೆ ಈ ಒಂದು ಕಾಫಿ ಪೌಡರ್ ತುಂಬ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಇನ್ನು ಪದೇ ಪದೇ ಕಾಫಿ ಪೌಡರ್ನ ಈ ರೀತಿ ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ಇರುವಂತಹ ಬಿಳಿ ಕೂದಲೆಲ್ಲ ಕಪ್ಪಾಗ್ತಾ ಬರತ್ತೆ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಹೇರ್ ಗ್ರೋತನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗತ್ತೆ, ಕೂದಲು ಬುಡದಿಂದನೇ ಗಟ್ಟಿಯಾಗತ್ತೆ, ಜೊತೆಗೆ ಉದುರೋದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಕಾಫಿ ಪೌಡರ್ ತುಂಬ ಹೆಲ್ಪ್ ಮಾಡುತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರೋದಿತ್ತು ಅಂದರೆ ಅದನ್ನು ಕೂಡ ನೀವು ಅದನ್ನು ಮಿಕ್ಸಿನಲ್ಲಿ ಹಾಕಿ ಸಣ್ಣಗೆ ರುಬ್ಬಿ ಒಂದು ಜೆಲ್ ರೀತಿ ಮಾಡಿಕೊಂಡು ಸೇರಿಸ್ಕೊಳ್ಬೋದು. ಇಲ್ಲಾಂದರೆ ಈ ರೀತಿ ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ನಾದರೂ ಸೇರಿಸ್ಕೊಳ್ಳಿ, ಯಾವುದಿದೆಯೋ ಅದನ್ನು ಸೇರಿಸ್ಕೊಳ್ಳಿ. ಆದರೆ ಅಲೋವೆರಾ ಜೆಲ್ ಹಾಕ್ಕೊಳ್ಳೋದ್ರಿಂದ ಕೂದಲು ತುಂಬ ಡ್ರೈ ಆಗಿದೆ, ಒರಟಾಗಿದೆ, ರಫ್ ಆಗಿದೆ ಅಂತಂದರೆ ಅದನ್ನು ಸಾಫ್ಟ್ ಮಾಡಲಿಕ್ಕೆ, ಹೊಳೆಯುವಂತೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆಲ್ಲ ತುಂಬ ಮಧ್ಯದಲ್ಲೇ ಕಟ್ಟಾಗ್ತಾ ಇರತ್ತೆ ಅಥವಾ ಸೀಳು ಕೂದಲಿನ ಸಮಸ್ಯೆ, ಒಂದು ಕೂದಲಲ್ಲಿ ಎರಡೆರಡು ಕೂದಲಾಗಿರುತ್ತಲ್ಲ, ಆ ರೀತಿ ಸಮಸ್ಯೆ ಇದ್ದರೆ ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ಆ ಕೂದಲು ಬುಡದಿಂದನೇ ಗಟ್ಟಿಯಾಗತ್ತೆ, ಗ್ರೋತನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಈ ಒಂದು ಅಲೋವೆರಾ.
ಜೊತೆಗೆ ಇನ್ಸ್ಟೆಂಟಾಗಿ ಕೂದಲು ಹೊಳಿಬೇಕು, ತುಂಬ ಸಾಫ್ಟ್ ಆಗಬೇಕು ಅಂತಂದರೆ ಖಂಡಿತವಾಗ್ಲೂ ಅಲೋವೆರಾ ಬಳಸ್ತಾ ಬನ್ನಿ, ಇದು ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ತೊಗೊಂಡಿರುವಂಥ ಅಲೋವೆರಾ ಮತ್ತು ಕಾಫಿ ಪೌಡರನ್ನು ಎಣ್ಣೆಯೊಟ್ಟಿಗೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ನಂತರ ಈ ಒಂದು ಬೌಲನ್ನು ನೀರನ್ನು ಬಿಸಿ ಮಾಡ್ಕೊಳ್ಬೇಕು. ಚೆನ್ನಾಗಿ ಬಿಸಿಯಾಗಿರುವಂಥ ನೀರಿನ ಒಂದು ಪಾತ್ರೆಯಲ್ಲಿ ಈ ಒಂದು ಎಣ್ಣೆಯನ್ನು ಇಟ್ಬಿಟ್ಟು ನಾನು ಒಂದು 5-6 ನಿಮಿಷಗಳವರೆಗೆ ಇದೇ ರೀತಿಯಾಗಿ ಬಿಸಿ ಮಾಡ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಣ್ಣೆ ಸ್ವಲ್ಪ ಬಿಸಿ ಆಗುತ್ತೆ, ಜೊತೆಗೆ ನಾವು ಹಾಕಿರುವಂಥ ಅಲೋವೆರಾ ಜೆಲ್ಲು ಮತ್ತು ಕಾಫಿ ಪೌಡರು ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗಾಗಿ ಅದು ಅಲ್ಲದೆ ನಾವು ಯಾವುದೇ ಒಂದು ಈ ರೀತಿ ಎಣ್ಣೆಗಳನ್ನು ಅಪ್ಲೈ ಮಾಡ್ಕೊಳ್ಳುವಂಥ ಸಮಯದಲ್ಲಿ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಉಗುರು ಬೆಚ್ಚಗೆ ಮಾಡಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಅದರ ರಿಸಲ್ಟು ಉತ್ತಮವಾಗಿರತ್ತೆ. ಜೊತೆಗೆ ಅದು ನಮ್ಮ ಕೂದಲಿನ ಬುಡದ ಒಳಗೆ ಹೋಗುತ್ತೆ, ಅಂದರೆ ರೂಟ್ಸಿಗೆ ನೀಟಾಗಿ ತಲುಪತ್ತೆ. ಇದರಿಂದ ಉಪಯೋಗ ಹೆಚ್ಚು ಅಂತಲೇ ಹೇಳ್ಬೋದು. ನೋಡಿ, ಇದು ಬಿಸಿಯಾಗಿದೆ. ಮುಟ್ಟಿದ್ರೆ ಬಿಸಿ ತಾಗಬೇಕು, ಅಂದರೆ ಉಗುರು ಬೆಚ್ಚಗೆ ಅಂತಾರಲ್ಲ, ಕೈ ಅದರಲ್ಲಿಟ್ಟರೆ ನಮಗೆ ಸ್ವಲ್ಪ ಬಿಸಿ ತಾಗಬೇಕು. ಆ ಒಂದು ಹದದಲ್ಲಿ ಇದ್ದಾಗ ಈ ಒಂದು ಎಣ್ಣೆಯನ್ನು ಹಚ್ಕೊಳ್ಬೇಕು. ಒಂದು ಒಳ್ಳೆಯ ಹೇರ್ ಕಲರು ಅಥವಾ ಹೇರ್ ಡೈ ಏನೇ ಅಂದ್ಕೊಳ್ಬೋದು, ಅಥವಾ ಒಂದು ಒಳ್ಳೆ ಹೇರ್ ಆಯಿಲ್ ಕೂಡ ಅಂದ್ಕೊಳ್ಬೋದು. ಇದನ್ನು ಹಚ್ಕೊಳ್ಳೋದ್ರಿಂದ ಗ್ರೋತ್ ಇಂಪ್ರೂವ್ ಆಗೋದ್ರ ಜೊತೆಗೆ ಕೂದಲಿಗೆ ಇನ್ಸ್ಟೆಂಟಾಗಿ ಒಂದು ಒಳ್ಳೆಯ ಬಣ್ಣವನ್ನು ಕೊಡುವಂಥ ಒಂದು ನ್ಯಾಚುರಲ್ ಹೇರ್ ಕಲರ್ ಅನ್ನುವಂಥದ್ದು ಮನೆಯಲ್ಲೇ ರೆಡಿಯಾಗಿದೆ. ಖಂಡಿತವಾಗ್ಲೂ ನಾವು ತಲೆಗೆ ಎಣ್ಣೆ ಹಚ್ಚುವಂಥ ಸಮಯದಲ್ಲಿ ಈ ರೀತಿಯಾಗಿ ಮಾಡ್ಕೊಂಡಿರುವಂಥ ಎಣ್ಣೆಯನ್ನು ಹಚ್ಚುತ್ತಾ ಬರೋದ್ರಿಂದ ನಮ್ಮ ಕೂದಲಿನ ಬೆಳವಣಿಗೆ ಕೂಡ ಆಗುತ್ತೆ. ಅದರ ಜೊತೆ ಜೊತೆಗೆ ಬಿಳಿ ಕೂದಲಿಗೆ ಒಂದು ಒಳ್ಳೆಯ ಕಲರ್ ಕೂಡ ಬರಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಆಯಿಲನ್ನು ಈ ರೀತಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ನೀಟಾಗಿ ಈ ರೀತಿ ಹಚ್ಕೊಳ್ಳಿ. ಆನಂತರ ಇದನ್ನು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆನಾದರೂ ತಲೆಯಲ್ಲಿ ಹಾಗೆ ಇಟ್ಕೊಂಡು ಆನಂತರ ಉಗುರು ಬೆಚ್ಚಗಿರೋಂಥ ನೀರಲ್ಲಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ನೀವು ಪ್ರತಿ ಬಾರಿ ಎಣ್ಣೆ ಹಚ್ಚುವಂಥ ಸಮಯದಲ್ಲಿ ಈ ರೀತಿಯಾಗಿ ಹಚ್ಚುತ್ತಾ ಬನ್ನಿ. ಕೂದಲಿನ ಬೆಳವಣಿಗೆ ಆರೈಕೆ ಆಗೋದ್ರ ಜೊತೆಗೆ ಏನು ಬಿಳಿ ಕೂದಲಿರುತ್ತೆ ಅದಕ್ಕೆ ಒಳ್ಳೆಯ ಬಣ್ಣವನ್ನು ನೀಡುತ್ತೆ. ಜೊತೆಗೆ ಕೂದಲು ತುಂಬ ಡಲ್ ಆಗಿದೆ, ರಫ್ ಆಗಿದೆ, ಒರಟಾಗಿದೆ ಅಂದರೆ ಅದು ಕೂಡ ತುಂಬ ಸಾಫ್ಟ್ ಆಗಲಿಕ್ಕೆ ಶುರು ಆಗುತ್ತೆ. ಜೊತೆಗೆ ಹೇರ್ ಗ್ರೋತ್ ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ, ಉದುರೋದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ರೆಮಿಡಿ.